ಒಬ್ಬ ಪಾತ್ರಧಾರಿಯನ್ನು ಪರಿಚಯಿಸುವಂತಹ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಆಗಬೇಕು ಅಂತಂದಾಗ ನೀವು ಹೆಂಗೆ ಅದಕ್ಕೆ ರೆಡಿಯಾಗಿದ್ರಿ ಸ್ಪೆಷಲಿ ಅನ್ನುವಂಥದ್ದು?
ಇಲ್ಲ, ಆ್ಯಕ್ಚುಲಾಗಿ ಏನಂದರೆ ಇತ್ತೀಚಿನ ದಿನಗಳಲ್ಲಿ ಮೊದಲಿಗಿಂತ ಮೊದಲು ನಾನು ಕೇಳ್ಪಟ್ಟಿದ್ದು, ಅಂದರೆ ಅವಾಗ ನಾನು ಇನ್ನೂ ಸಿನಿಮಾದಲ್ಲಿ ನಟಿಸ್ತಾ ಇರಲಿಲ್ಲ. ಮೊದಲು ನಾನು ಕೇಳ್ಪಟ್ಟಿದ್ದು ಸ್ಕ್ರಿಪ್ಟ್ಗಳಿರಲ್ಲ, ಮತ್ತು ಪಾತ್ರದ ಪೋಷಣೆ ಇರಲ್ಲ, ವಿವರಣೆಗಳಿರಲ್ಲ, ಅದಕ್ಕೆ ಬೇಕಾದಂಥ ಪ್ರೀ ಪ್ರೊಡಕ್ಷನ್ ವರ್ಕ್ ಆಗಿರಲ್ಲ, ಪ್ರೀ ಪ್ರಿಪ್ರೇಷನ್ ಇರಲ್ಲ ಪಾತ್ರದ ಬಗ್ಗೆ ಅಂತೆಲ್ಲ ಮೊದಲು ನಾನು ಕೇಳ್ಪಟ್ಟಿದ್ದೆ. ಆನ್ ಸ್ಪಾಟಲ್ಲಿ ಏನೇನೋ ನಡೀತಾ ಇರುತ್ತೆ, ಅಲ್ಲೇ ಎಲ್ಲವೂ ವಿವರಿಸ್ತಾರೆ, ಅಲ್ಲೇ ರೂಪುಗೊಳ್ಳುತ್ತೆ ಅಂತ. ಬಟ್ ಈಗ ಹಾಗಿಲ್ಲ. ಆ್ಯಕ್ಚುಲಾಗಿ ತುಂಬ ಎಲ್ಲರೂ ಆ್ಯಕ್ಚುಲಾಗಿ ಪ್ರೀ ಪ್ರಿಪ್ರೇಷನ್ ತುಂಬ ಚೆನ್ನಾಗಾಗಿರುತ್ತೆ ಮುಂಚಿತವಾಗಿ ಎಲ್ಲದ್ರ ಬಗ್ಗೆನೂ. ಒಂದಂದರೆ ಈಗ ಈ ಕೋಟಿ ಸಿನಿಮಾಗೆ ತೊಗೊಂಡ್ರು ಪರಮೇಶ್ವರ್ ಅವರು ನಾನು ಹಾಕೋ ಬಟ್ಟೆಯಿಂದ ಹಿಡಿದು ಇವನು ಇಂಥದ್ದೇ ಬಟ್ಟೆ ಹಾಕಬೇಕು, ಅವನು ಇಂಥ ಬಣ್ಣದಲ್ಲೇ ಇರಬೇಕು, ಅವನ ಬ್ಯಾಕ್ ಡ್ರಾಪ್ಸು ಹೀಗೆ ಇರಬೇಕು ಅನ್ನೋದನ್ನು ಅವರು ಒಂದಷ್ಟು ಮಟ್ಟಿಗೆ ಪ್ರಿಪೇರ್ ಮಾಡ್ಕೊಂಡಿದ್ರು. ನನ್ನ ಭಾಷೆಯ ಶೈಲಿ ಕೂಡ ಅವರು ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು. ಮತ್ತು ನೀವು ಹೀಗೆ ಕಾಣಬೇಕು ಅನ್ನೋದಕ್ಕೆ ನನಗೇನೆಂದರೆ ಒಂದು ಅದು ಹಿಂದಿನ ಒಂದು ಮಾತುಕತೆಯಲ್ಲೂ ಹೇಳಿದ್ದೆ, ಅಂದರೆ ಒಂದು 3 ತಿಂಗಳು ನನಗೆ 3-3.5 ತಿಂಗಳು ಗಡ್ಡ ಬಿಟ್ಟೇ ಇರಬೇಕು, ನಾನು ನಿಮ್ಮನ್ನು ಪೂರ್ತಿಯಾಗಿ ನೋಡಬೇಕು, ಅಂದರೆ ಗಡ್ಡ ಮತ್ತು ಮೀಸೆ
Makarand Nadkarni cycle retail shop ಮೂಲಕ ತಿಂಗಳಿಗೆ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪೂರ್ತಿಯಾಗಿ ನಿಮಗೆ ಬಂದಾಗ ನೀವು ಹೆಂಗೆ ಕಾಣಿಸ್ತೀರಿ ಅನ್ನೋದನ್ನ ನಾನು ನೋಡಬೇಕು, ಅದಾದ ನಂತರದಲ್ಲೇ ನಾನು ಪಾತ್ರ ಕೊಡಬಲ್ಲೆ, ಅಲ್ಲಿವರೆಗೂ ನಾನೇನು ಅಶ್ಯೂರ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಸಿ, ಆ ಮಟ್ಟದ ಪ್ರಿಪ್ರೇಷನ್ ಅವ್ರ ಕಡೆಯಿಂದ ಇರೋವಾಗ ನಾವು ಆ ಪಾತ್ರಕ್ಕೆ ಏನೇನು ಆಗಬೇಕು, ಇವರು ಇಷ್ಟು ಸೀರಿಯಸ್ ಇದ್ದಾರೆ ಆ ವಿಷಯದಲ್ಲಿ, ಇಷ್ಟು ಕ್ಲಿಯರ್ ಇದ್ದಾರೆ ಅನ್ನೋವಾಗ ನಾವು ಅದೇ ಥರ ಅದಕ್ಕೆ ಬೇಕಾದ ಹಾಗೆ ಏನು ಮಾತುಕತೆ ನಮ್ದು ಹೆಂಗಿರಬೇಕು, ನಮ್ಮ ದೇಹ ಭಾಷೆ ಹೆಂಗಿರಬೇಕು, ಎಲ್ಲವನ್ನು ಒಂಚೂರು ಪ್ರೀ ಪ್ರಿಪ್ರೇಷನ್ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೇ ನಾವು ಪ್ರಿಪೇರ್ ಆಗಿರ್ತೀವಿ. ಹೋಗೋಕ್ಕೆ ಮುಂಚೆನೇ ಏನಾಗಿರುತ್ತೆ ಅಂದರೆ ಇತ್ತೀಚಿನ ದಿನಗಳೇ ಒಂದು ಕಲ್ಚರ್ ಡೆವಲಪ್ ಆಗಿದೆ. ಅಂದರೆ ಓವರಾಲ್ನಲ್ಲಿ ಬಿಫೋರ್ ಶೂಟ್ ನಿಮಗೆ ಸಂಪೂರ್ಣ ಸ್ಕ್ರಿಪ್ಟ್ ಗೊತ್ತಿರುತ್ತೆ ಮೊದಲನೇದು. ಎರಡನೇದು ಒಂದು ರೀಡಿಂಗ್ ಕಲ್ಚರ್ ಶುರುವಾಗಿದೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕೋಟಿಗೆ ಸಂಬಂಧಪಟ್ಟ ಹಾಗೆ ದೀನು ಸಾವ್ಕಾರ್ ಮತ್ತು ಕೋಟಿ ಅಂದರೆ Dhananjay, ನಮ್ಮ ಅಷ್ಟೂ ದೃಶ್ಯಗಳನ್ನು ನಾವು ಬಿಫೋರ್ ಶೂಟು ಎರಡೆರಡು ಸರ್ತಿ ಓದಿದ್ದೀವಿ. ಅಂದರೆ ಓದಿದ್ದೀವಿ ಅಂದರೆ ನನ್ನ ಪಾಡಿಗೆ ನಾನು, ಅವ್ರ ಪಾಡಿಗೆ ಅವರು ಅಲ್ಲ. ಅವರ ಪಾತ್ರದ ಸಂಭಾಷಣೆನ ಅವರು ಓದಿದ್ದಾರೆ, ನನ್ನ ಪಾತ್ರದ ಸಂಭಾಷಣೆನ ನಾನು ಓದಿದ್ದೀನಿ, ಎದುರು ಬದುರು ಕೂತ್ಕೊಂಡು ಮಾತಾಡಿದ್ದೀವಿ. ಸೊ ಹಾಗಾಗಿ ಏನಾಗೋಗುತ್ತೆ ಆ ಸ್ಪಾಟಲ್ಲಿ ಈಗ ಏನಾಗುತ್ತೆ, ಅಲ್ಲಿಗೆ ಹೋಗಿದ ತಕ್ಷಣ Dhananjay ಅವರು ಅವ್ರ ಜೊತೆಗೆ ನಾನು ಹೆಂಗೋ ಅವ್ರು ಹೆಂಗೋ ಅದು ಯಾವುದು ಏರ್ಸ್ ಇರೋದಿಲ್ಲ. ಅಂದರೆ ಯಾವುದೇ ರೀತಿಯಾದ ಇನ್ಹಿಬಿಷನ್ಸ್, ಅಂದರೆ ಒಂದು ಮನಸ್ಸಿನೊಳಗಡೆ ಹಿಂಜರಿಕೆಗಳಿರೋದಿಲ್ಲ. ಯಾಕಂದರೆ ನಾವು ಆಲ್ರೆಡಿ ಒಂದು ಆ ಪಾತ್ರಗಳಾಗ್ಬಿಟ್ಟಿರ್ತೀವಿ. ಸೊ ಅಲ್ಲಿಗೆ ಹೋದಾಗ ನಮಗೆ ಇನ್ನಷ್ಟು ಸುಲಭ ಆಗುತ್ತೆ, ಮತ್ತು ಅಲ್ಲಿ ಇನ್ನಷ್ಟು ಅದನ್ನು ಮತ್ತಷ್ಟು ಪೋಷಿಸೋಕ್ಕೆ ಮತ್ತು ಇನ್ನಷ್ಟು ಚೆನ್ನಾಗಿ ಮಾಡೋದಕ್ಕೆ ಅವಕಾಶಗಳಿರುತ್ತೆ. ಅದು ಇಲ್ಲದೆ ಹೋದಾಗ ಏನಾಗುತ್ತೆ, ಆನ್ ಸ್ಪಾಟು ಅವರೇ ಗಡಿಬಿಡಿಲಿ ಇರ್ತಾರೆ, ಶೂಟಿಂಗ್ ಆಗಬೇಕು, ಪರ್ಮಿಷನ್ಸ್ ಆಗಬೇಕು, ಇನ್ನೇನೋ ಆಗಬೇಕು, ಇವತ್ತು ಇಷ್ಟೊತ್ತಿಗೆ ಮುಗಿಸ್ಬೇಕು, ಅವ್ರ ಡೇಟ್ ಇಲ್ಲ, ಇವ್ರ ಡೇಟ್ ಇಲ್ಲ, ಇಷ್ಟೊತ್ತಿಗೆ ಮುಗಿಸ್ಬೇಕು, ಪ್ರೊಡಕ್ಷನ್ ವ್ಯಾಲ್ಯೂಸ್ ಹಿಂಗೆ ಖರ್ಚಾಗ್ತಾಯಿದೆ, there are so many issues. ಅದ್ರ ಮಧ್ಯದಲ್ಲಿ ನಾವು ಹೆಂಗೆಂಗೋ ಗಾಬರಿ ಗಾಬರಿಯಲ್ಲಿ ಮಾಡಿಬಿಟ್ರೆ ಏನಾಗುತ್ತೆ, ಏನು ಹಾಗಾಗಿ ಈ ಹಿನ್ನೆಲೆಯಲ್ಲಿ ಇಷ್ಟು ಕೆಲಸ ಆಗಿರೋದ್ರಿಂದ ನಾನು ಹೋಗೋ ಮೊದಲನೇ ದಿವಸ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಕೊಟ್ಟಿದ್ದಾರೆ ಡೈರೆಕ್ಟರ್ ಪರಮೇಶ್ವರ್ ಅವರು. ಮತ್ತು ಅಲ್ಲಿಗೆ ಹೋದ ತಕ್ಷಣ ನೀವು ಮಾಡ್ತಾ ಇರೋ ದೃಶ್ಯ ಇದು. ಈಗ ನನ್ನ ಒಟ್ಟಾರೆ ನಾನು ಮೊದಲನೇ ದಿವಸ ನನ್ನ ಪಾತ್ರ ಈ ಕೋಟಿ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದು ಪ್ರೀ ಕ್ಲೈಮ್ಯಾಕ್ಸ್ನ ದೃಶ್ಯ. ಅಂದರೆ ಸಿನಿಮಾದ ಪ್ರೀ ಕ್ಲೈಮ್ಯಾಕ್ಸ್ನ ದೃಶ್ಯ ಆಲ್ಮೋಸ್ಟು 90ನೇ ದೃಶ್ಯ ನಾನು ಮೊದಲನೇ ಸೀನಲ್ಲಿ ಆ್ಯಕ್ಟ್ ಮಾಡಿದ್ದು. ಸೊ ನಾನು 90ನೇ ದೃಶ್ಯಕ್ಕೆ ಬೇಕಾದ ಹಾವಭಾವ ಅಲ್ಲಿ ಪ್ರದರ್ಶಿಸಬೇಕು ಮತ್ತು ಅದಕ್ಕೆ ತಕ್ಕ ಹಾಗೆ ನಾನು ನಡ್ಕೋಬೇಕು ಅಂದರೆ ನನಗದ್ರ ಹಿನ್ನೆಲೆ ಮತ್ತು ಪೂರ್ಣ ವಿವರ ಗೊತ್ತಿರಲೇಬೇಕು. ಅದನ್ನು ಪೂರ್ತಿಯಾಗಿ ಪರಮೇಶ್ವರ್ ಅವರು ಒದಗಿಸಿದರು ಮತ್ತು ಅದಕ್ಕೆ ತಕ್ಕ ಹಾಗೆ ನನ್ನನ್ನು ಪ್ರಿಪೇರ್ ಮಾಡಿದರು. ಅದಕ್ಕೆ ತಕ್ಕ ಹಾಗೆ ನಾನು ಅಲ್ಲಿ ಹೋಗಿದ್ದೆ. ಹಾಗಾಗಿ ಅವ್ರ ಕಡೆಯಿಂದ ಪ್ರಿಪರೇಷನ್ ಹೆಂಗಿರುತ್ತೋ ನಟರಾಗಿ ನಮ್ಮ ಕಡೆಯಿಂದನೂ ಅಷ್ಟೇ ಪ್ರಿಪರೇಷನ್ ಆಗ್ತಾ ಇರುತ್ತೆ.
ಎಸ್ ಸರ್, ಈಗ ಸಾಹುಕಾರ ಅನ್ನುವಂಥ ಪಾತ್ರ, ಸಹಜವಾಗಿ ಸಾಹುಕಾರ ಅಂದರೆ ಒಂದು ಕಲ್ಪನೆ ಶುರು ಆಗುತ್ತೆ. ಸಾಕಷ್ಟು ಸಂದರ್ಭಗಳಲ್ಲಿ ಅದು ಪದ ನಮಗೆಲ್ಲರಿಗೂ ಕನೆಕ್ಟ್ ಆಗುತ್ತೆ. ನಿಮ್ಮ ಸಾಹುಕಾರ ಒಳಗಿನ ಶ್ರೀಮಂತಿಕೆ ಯಾವ ಕಾರಣಕ್ಕೆ ಅನ್ನುವಂಥದ್ದು
ಶ್ರೀಮಂತಿಕೆ ಅನ್ನೋದಕ್ಕಿಂತ ಒಂದು ಇದರಲ್ಲಿ ಒಂದು ಸಣ್ಣ ದರ್ಪ ಮತ್ತು ಒಂದು ಅಹಂಕಾರ. ಸಾಹುಕಾರಿಕೆ ಅನ್ನೋದು it is not only related to wealth, ಅದು ಒಂದು ಸಣ್ಣ ಮಟ್ಟದ ದರ್ಪ, ಅಹಂಕಾರ, ಎಲ್ಲದರಲ್ಲೂ ಒಂದು ಸಾಹುಕಾರಿಕೆ ಇದೆ.
sir?
ಈ ಸಾಹುಕಾರ ದಿನು ಸಾಹುಕಾರ್, ಇವನ ಹೆಸರು ಇದರಲ್ಲಿ ಪೂರ್ಣ ಹೆಸರು ದಿನಕರ ಸಂಪಾಜೆ ಅಂತ, ಅವನ ದಿನು ಸಾಹುಕಾರ ಅಂತ ಕರೀತಾರೆ. ಅವನಿಗೆ ಎಲ್ಲವನ್ನೂ ಬಗ್ಗಿಸಬಲ್ಲೆ, ಎಲ್ಲವನ್ನೂ ಒಗ್ಗಿಸಬಲ್ಲೆ, ಎಲ್ಲವನ್ನೂ ನನಗೆ ಬೇಕಾದ ಹಾಗೆ ಮಾಡ್ಕೋಬಲ್ಲೆ ಅನ್ನೋ ಒಂದು ಅಹಂಕಾರ ಮತ್ತು ದರ್ಪ ಇದೆ. ಸ್ವಲ್ಪ ಸೈಕ್ ಇದ್ದಾನೆ ಈ ಸಾಹುಕಾರ, ಅಂದರೆ ಓವರಾಲ್ನಲ್ಲೇ ಸ್ವಲ್ಪ ಸೈಕ್ ಇದ್ದಾನೆ ಅವನು. ಅಂದರೆ ಅವನಿಗೆ ಬೇಕಾದ್ದನ್ನು ಅವನು ಮಾಡಿಸ್ಕೋಬಲ್ಲ, ಆ ಲೆಕ್ಕದಲ್ಲಿ ಅವನು ಶ್ರೀಮಂತ. ಹಣಕಾಸಿಂದು ಬಿಡಿ, ಅದು ಮಾಮೂಲಿಯಾಗಿ ಸಾಹುಕಾರ ಅಂದ ತಕ್ಷಣ ಬಂದೇ ಬರುತ್ತೆ. ಒಂದು ಅಧಿಕಾರ ಮತ್ತು ಹಣ ಮತ್ತು ವಶೀಲಿ, ಇದು ಮೂರೂ ಸೇರಿದಾಗ ಮನುಷ್ಯನಿಗೆ ಒಂದು ನಾನು ಏನು ಬೇಕಾದರೂ ಮಾಡಬಲ್ಲೆ, ಭಗವಂತನನ್ನು ಬಗ್ಗಿಸಬಲ್ಲೆ ಅನ್ನೋ ಒಂದು ಅಹಂಕಾರ ಇರುತ್ತೆ. ಅಂಥ ಒಂದು ಅಹಂಕಾರ ಮತ್ತು ದರ್ಪ ಮತ್ತು ಗರ್ವ ಇರುವಂಥ ಪಾತ್ರ ಈ ಸಾಹುಕಾರದ್ದು.
ಈಗ ಕೋಟಿ.